ಜೇನು ಪ್ರಭೇದಗಳಲ್ಲಿ ಪ್ರಮುಖವಾಗಿ 5 ಮುಖ್ಯ ಪ್ರಭೇದಗಳಿರ್ತವೆ. ಸಾಕ್ತಕ್ಕಂಥ ಪ್ರಭೇದಗಳು ಅಂತ ಅಂದರೆ ತುಡುವೆ ಜೇನು. ನೀವೇನು ಇಲ್ಲಿ ಈ ಒಂದು ಪೆಟ್ಟಿಗೆನಲ್ಲಿ ಹುಳುಗಳು ಹೊರಗೆ ಮತ್ತು ಒಳಗಡೆ ಹೋಗ್ತಾ ಇದಾವಲ್ಲ, ಇದು ನಾವು ಪೆಟ್ಟಿಗೆಯಲ್ಲಿ ನಾವು ಇಟ್ಟು ಸಾಕ್ತಕ್ಕಂಥ ತುಡುವೆ ಜೇನು ಕುಟುಂಬ. ಸೊ ಅದೇ ರೀತಿ ಇನ್ನೊಂದು ಅಂತ ಅಂದರೆ ಯುರೋಪಿಯನ್ ಜೇನು ಕುಟುಂಬ. ಆ ಯುರೋಪಿಯನ್ ಪೆಟ್ಟಿಗೆನಲ್ಲಿ ನಾವು ಸಾಕೋದಕ್ಕೆ ಸಾಕ್ತಾ ಇದ್ದೀವಿ. ಇದನ್ನು ನಾವು ಸ್ಥಳಾಂತರ ಜೇನು ಕೃಷಿ ಅಳವಡಿಸಿದ್ರೆ ಮಾತ್ರ ನಮಗೆ ಸರಾಸರಿ ಇಳುವರಿ, ಜೇನುತುಪ್ಪದ ಇಳುವರಿ ನಮಗೆ ಸಿಗುತ್ತೆ. ಸೊ ಇನ್ನೊಂದು ಅಂತ ಅಂದರೆ ನಸರು ಜೇನು ಕುಟುಂಬ. ಇದು ಕೂಡ ಸಾಕ್ತಕ್ಕಂಥ ಒಂದು ಪ್ರಭೇದವಾಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮಡಕೆನಲ್ಲೂ ಕೂಡ ನಾವು ಈ ನಸರು ಜೇನು ಕುಟುಂಬನ ಸಾಕ್ಬೋದು. ಒಳಗಡೆ ಅತಿ ಜೇನು ಪ್ರಭೇದಗಳಲ್ಲಿ ಅತಿ ಚಿಕ್ಕದಾದ ಜೇನು ಪ್ರಭೇದ ಅಂತ ಅಂದರೆ ನಸರು ಜೇನು ಅಂತ ನಾವು ಕರಿತೀವಿ, ಅಥವಾ ಮಸ್ಕಿಟೋ ಜೇನು ಅಂತಲೂ ಕೂಡ ಕರಿತೀವಿ. ಇದು ಚಿಕ್ಕ ಮಕ್ಕಳಿಗಾಗಿರ್ಬೋದು, ಹೆಣ್ಮಕ್ಳಿಗಾಗಿರ್ಬೋದು, ಸೊ ಎಲ್ಲ ವಯಸ್ಕರುಗಳು ಕೂಡ ತುಂಬಾ ಫ್ರೆಂಡ್ಲಿ ಇರುತ್ತೆ. ಯಾವುದೇ ಥರ ಇದಕ್ಕೆ ಚುಚ್ಚುವ ಒಂದು ಮುಳ್ಳು ಇದಕ್ಕಿರೋದಿಲ್ಲ. ಸೊ ಹಾಗಾಗಿ ಇದಕ್ಕೆ ಹೆಚ್ಚಿಗೆ ಆಹಾರನೂ ಕೂಡ ಬೇಕಾಗೋದಿಲ್ಲ. ಕಡಿಮೆ ಆಹಾರ ಇರ್ತಕ್ಕಂಥ ನಗರ, ಅಪಾರ್ಟ್ಮೆಂಟು ಮತ್ತು ನಗರ ಅಂಚಿನ ಪ್ರದೇಶಗಳಲ್ಲೂ ಮತ್ತು ಎಲ್ಲ ಗ್ರಾಮೀಣ ಪ್ರದೇಶಗಳಲ್ಲೂ ಕೂಡ ಈ ತಳಿ ಸಾಕೋದಕ್ಕೆ ಯೋಗ್ಯವಾಗಿರ್ತಕ್ಕಂಥ ತಳಿ. ಕಡಿಮೆ ಆಹಾರ ದೊರೆಯುವ ಸ್ಥಳಗಳಲ್ಲಿ ಇದು ಆರಾಮಾಗಿ ಜೇನು ಕುಟುಂಬ ಸರ್ವೈವ್ ಆಗುತ್ತೆ. ಸೊ ಯಾವುದೇ ಥರ ಇದಕ್ಕೆ ರೋಗ ಅಥವಾ ಕೀಟದ ಬಾಧೆ ಇದಕ್ಕಿರೋದಿಲ್ಲ. ನೀವು ಇಲ್ಲಿ ನೋಡ್ತಕ್ಕಂಥದ್ದು ನಸರು ಜೇನು ಕುಟುಂಬನ ನಾವು ಮಡಿಕೆನಲ್ಲಿ ಸಾಕಿರ್ತಕ್ಕಂಥದ್ದು. ಸೊ ಇದರಲ್ಲಿ ಮುಖ್ಯವಾಗಿ ನಮಗೆ ರಾಣಿ ಜೇನು ಮತ್ತು ಕೆಲಸಗಾರ ನೊಣ ಮತ್ತು ಗಂಡು ನೊಣ ಅಂತಕ್ಕಂಥ ಮೂರು ಜಾತಿಯ ನೊಣಗಳಿರ್ತವೆ. ಬಹುಮುಖ್ಯವಾಗಿ ಕೆಲಸಗಾರ ನೊಣ ಮತ್ತು ಗಂಡು ನೊಣ ಈ ಒಂದು ನಸರು ಜೇನು ಕುಟುಂಬದಲ್ಲಿ ನಾವು ಗುರುತಿಡಿಯೋದಕ್ಕೆ, ನೋಡಿ ಗುರುತಿಡಿಯೋದಕ್ಕೆ ತುಂಬ ಕಷ್ಟ. ಆದರೂ ಕೂಡ ನಾವು ಜೇನು ನೊಣಗಳ ವಿಭಾಗದ ಸಮಯದಲ್ಲಿ ಈ ಒಂದು ತಿಂಗಳು ನಾವು ಸೆಪ್ಟೆಂಬರ್ ತಿಂಗಳಲ್ಲಿದ್ದೀವಿ. ಯಾವಾಗ ಈ ಒಂದು ಮಡಿಕೆನಲ್ಲಿ ಹೆಚ್ಚಿಗೆ ಜೇನುನೊಣಗಳು ಆಗ್ತವೆ.
ಅಲ್ಲ ಹತ್ರ ಇರ್ತಕ್ಕಂಥ ಒಂದು ಕಡ್ಡಿಗಾಗಲಿ ಅಥವಾ ಯಾವುದಾದ್ರೂ ಒಂದು ತಂತಿಗಾಗಲಿ.
ಹೆಚ್ಚಿಗೆ ಜೇನುನೊಣಗಳು ಆದಾಗ ಏನಾಗುತ್ತೆ ಅಂತಂದರೆ ಗಂಡು ನೊಣಗಳು ಹೊರ ಬಂದು ಅವು ನೇತಾಡ್ತಾ ಇರ್ತವೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಇರ್ತಕ್ಕಂಥ ನೊಣಗಳು ನೋಡಿ, ಇಲ್ಲೆಲ್ಲನೂ ಕೂಡ ನೊಣಗಳು ಈ ಒಂದು ಕಡ್ಡಿ ಮೇಲೆ, ಈ ಒಂದು ತಂತಿ ಮೇಲೆ ಕೂತಿರ್ತಕ್ಕಂಥ ಒಂದು ದೃಶ್ಯ ನೀವು ನೋಡ್ಬೋದು. ಇವೆಲ್ಲನೂ ಕೂಡ ಗಂಡು ನೊಣ. ಸೊ ಇದು ಈ ಥರ ನಿಮಗೆ ಏನಾದ್ರೂ ನಸರು ಜೇನು ನೊಣಗಳು ನೀವು ಸಾಕ್ತಕ್ಕಂಥ ಪ್ರದೇಶದಲ್ಲಿ ಹತ್ರ ಒಂದು ಕಡ್ಡಿ ಅಥವಾ ಒಂದು ಕೊನೆ ಅಥವಾ ಒಂದು ತಂತಿ ಮೇಲೆ ಕೂತಿದ್ರೆ ಇದು ಗಂಡು ನೊಣ ಅಂತಕ್ಕಂಥದ್ದನ್ನ ನಾವು ಗುರ್ತಿಡ್ದು ಕುಟುಂಬ ವಿಭಜನೆಗೆ ರೆಡಿ ಇದೆ ಅಂತಕ್ಕಂಥದ್ದನ್ನ ನಾವು ಮನವರಿಕೆ ಮಾಡ್ಕೊಂಡು ಸೊ ನಸರು ಜೇನು ಕುಟುಂಬನ ನಾವು ವಿಭಾಗ ಮಾಡಿ ಸೊ ಒಂದರಿಂದ ಹಲವಾರು ಕುಟುಂಬಗಳನ್ನು ಕೂಡ ನಾವು ಮಾಡ್ಕೋಬಹುದು.